ನಮಸ್ಕಾರಗಳು. ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ವಿಷಯವನ್ನು ತೆಗೆದುಕೊಂಡು ನಾನು ಮಾತಾಡ್ತಿದ್ದೇನೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿಶೇಷವಾದಂಥ ಮಕ್ಕಳು ನಮ್ಮಲ್ಲಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ ನಾಲ್ಕು ಜನ, ಒಟ್ಟ ನಾಲ್ಕು ಮಕ್ಕಳು ಎಡಗೈಯಿಂದ ಅವರ ಬರವಣಿಗೆ ಇದೆ. ನಾನು ಅವ್ರು ಯಾಕೆ ಎಡಗೈಲಿಂದ ಬರೀತಾರ, ಏ ಹೇಗೆ ಶುರು ಮಾಡಿದ್ರು ಅಂತ ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿ ಹಂಚಿಕೊಳ್ತೀನಿ. ನಿಮ್ಮಲ್ಲಿ ಕೂಡ ಯಾರಾದರೂ ಎಡಗೈಲಿಂದ ಬರೆಯುವಂಥವ್ರು ಯಾರೇ ವ್ಯಕ್ತಿಗಳಾಗಿದ್ರು ಅವರು ನೀವು ಈ ನಂಬರ್ಗೆ ಸಂಪರ್ಕಿಸಿ ನನಗೆ ಮಾಹಿತಿ ಕೊಟ್ಟರೆ ನಾನು ಅದನ್ನು ಪುಸ್ತಕ ರೂಪದಲ್ಲಿ ತರಲು ಪ್ರಯತ್ನಿಸ್ತೇನೆ ಮತ್ತು ಸಂದರ್ಶನ ಕೂಡ ತಗೋತೀನಿ. ಅದು ನನ್ನ number nine four eight zero six four seven six nine six. ಈ ಒಂದು ನಂಬರ್ಗೆ ತಾವೆಲ್ಲ ಫೋನ್ ಮಾಡಿರಿ ಅನ್ನುತ್ತಾ ನಾನು ಇವಾಗ ಒಬ್ಬ ವಿದ್ಯಾರ್ಥಿಯನ್ನು ಪರಿಚಯ ಮಾಡ್ಕೊಡ್ತೀನಿ. ಏನಮ್ಮ ನಿನ್ನ ಹೆಸರು?
ಅಂಕಿತಾ.
ಜೋರಾಗಿ ಹೇಳ್ಬೇಕು. ಯಾವ ಊರು?
ಅಡಿಕೆ.
ಎಷ್ಟನೇ ಕ್ಲಾಸ್?
Tenth class.
ಹಾಂ, ಈಗ ಟೆಂತ್ ಯಾವ ರೀತಿ ಓದ್ಲಕತ್ತಿದ್ ನೀನು?
ಮುಂಜಾನೆ ಐದಕ್ಕೆ ಎದ್ದೇಳ್ಬೇಕು ರೀ. ಅವಾಗ ನೈನ್ತ್ ಕ್ಲಾಸ್ ಇದ್ದಾಗ ಹೋಗ್ತಿದ್ದಿಲ್ಲ ರೀ. ಇವಾಗ ಐದಕ್ಕೆ ಎದ್ದು ಓದ್ಕೊಳತ್ತೀನಿ.
ನಿನಗ ಈಗ ಟೆಂತ್ ಇರೋದ್ರಿಂದ ತುಂಬಾ ಜವಾಬ್ದಾರಿ ಅದಮ್ಮ. ಒಳ್ಳೆ ರಿಸಲ್ಟ್ ತರ್ಬೇಕಂದ್ರೆ ಚೆನ್ನಾಗಿ ಓದ್ಬೇಕು. ಹಾ, ಪ್ರಯತ್ನ ಮಾಡಿದ್ರೆ ಎಲ್ಲರೂ ಪಾಸ್ ಆಗ್ಬೋದು. ಹಾ, ಆ ಪ್ರಯತ್ನ ಮಾಡಂತ ನಿನ್ನಲ್ಲಿ ಒಂದು ವಿಶೇಷತೆಯನ್ನು ನಾನು ಕಂಡೀನಿ. ಅದು ಏನಪ್ಪಾ ಅಂದ್ರೆ ನೀನ್ ಎಡಗೈಲಿಂದ ಬರೀತಿದ್ದಿ. ಇದು ಯಾವಾಗ್ಲಿಂದ ಶುರು ಮಾಡ್ದಿ? ಎಡಗೈಲಿಂದ ಯಾವ್ಯಾವ ಕೆಲಸ ಮಾಡ್ತಿದಿ ಒಂದ್ ಸ್ವಲ್ಪ ಹೇಳಲ್ಲ?
ನಾನು ಎಡಗೈ ನಿಂತ ಬರೆಯೋದು, ಸಣ್ಣಗೆ ನಿಂತು ಬರಿತೀನಿ ರೀ. ಕಸ, ಬಾಂಡೆ, ಬಟ್ಟೆ ಎಲ್ಲ ಎಡಗೈ ನಿಂತೆ ಮಾಡ್ತೀನಿ.
ಅವಾಗ ನಿಂಗೆ ಯಾರು ಏನು ಅಂದಿಲ್ಲ?
ಅಂದರೆ ರೀ ಅದ್ರ ನಿಂತ ಮಾಡಬಾರ್ದು, ಇದ್ರ ನಿಂತ ಮಾಡಂದ್ರೆ ನಂಗೆ ಇದೇ ರಾಟಿ ಅದ, ಇದೇ ಮಾಡ್ತೀನಿ ಅಂತ ಹೇಳೀನಿ.
ಅವ್ರಿಗೆ ಹೇಳಿದ್ದಿ.
ಹ್ಞೂ ರೀ.
ಈಗ ನಿಂಗೆ ಏನ್ ಅನಿಸ್ತದ ಹಂಗ್ ಮಾಡೋದ್ರಲಿಂದ?
ಈಗ ಮಾಡ್ರೆ ಚಲೋ ಅಂತ ರೀ, ಅದಕ್ಕೆ ಇದೇ ಚ ಇದೇ ಮಾಡ್ತೀನಿ.
ಹಾ, ಈಗ ಎಲ್ಲರೂ ಜಾಸ್ತಿ ಜನ ಬಲಗೈಲಿಂದ ಮಾಡ್ತಾರ, ನೀ ಯಾಕೆ ಎಡಗೈಲಿಂದ ಮಾಡ್ಲಕತ್ತೀನಿ?
ಹ್ಞೂ. ನಂಗೆ ಸಣ್ಣಗಿಂತ ರಾಟಿನೇ ಅದ ರೀ.
ದಾಟಿನಿ ಅದ ಅಂದ್ರೆ ನಿಮ್ ಮನ್ಯಾಗ ಯಾರು ನಿಂಗ್ ಬಿಡಿಸಿಲ್ಲ?
ಬಿಡ್ಸಿ ಬಿಡ್ಸ್ಯಾರ ರೀ, ಟ್ರೈ ಮಾಡ್ಯಾರ, ನಾ ಬಿಟ್ಟಿಲ್ಲ.
ಯಾವ್ಯಾವ ಕೆಲಸ ಮಾಡ್ತಿದ್ದೆ ಎಡಗೈಲಿಂದ?
ಕಸ, ಬಾಂಡೆ, ಬಟ್ಟೆ.
ಊಟ
ಊಟ ಇಡಕ್ಕೆ ಇದು ಬೆಳಗಿನ.
ಮೊದಲು?
ಅದು ಭೀ ಅದೇ ಅಂತೀವಿ.
ಹಾ, ಬಲಗೈಲಿ ಮೊದ್ಲು ಬಲಗೈಲಿಂದ ಊಟ ಮಾಡ್ತಿದ್ದಿ, ಉಳ್ದ ಎಲ್ಲಾ ಕೆಲ್ಸನೂ ಎಡಗೈಲೇ ಮಾಡ್ತಿದ್ದಿ.
ಹ್ಞೂ.
ಅವಾಗ ನಿಂಗೆ ಯಾರು ಪ್ರಶ್ನೆ ಮಾಡಿಲ್ಲ ಯಾಕವ್ವ ಎಡಗೈಲಿ ಮಾಡ್ಲಕತ್ತಿದಿ ಅಂತ?
ಮಾಡ್ಯಾರ ರೀ.
ಹಾ
ಅಂದರೆ ನಾನು ಸಣ್ಣನಿಂದ ಅದೇ ಮಾಡೀನಿ ರೀ. ಬಿಡ್ಲಕ್ಕೆ ಆಗಲ್ಲ ಮತ್ತು ಇದು ಮಾಡ್ರೆ ಮುಂದೆ ಎಷ್ಟು ಎಷ್ಟು ಮಾಡ್ರು ಭೀ ಯಾರು ಏನಂದ್ರು ನಾ ಇದೇ ನಿಂತ ಮಾಡ್ತೀನಿ ಅಂತ ಹೇಳೀನಿ.
ಹಾ ಅಲ್ಲ ಮಗು, ನಾ ಹೇಳೋದೇನಂತಂದ್ರೆ ಎಡಗೈ ಬಲಗೈ ಒಬ್ಬ ಮನುಷ್ಯಗೆ ಎರಡೂ ಮುಖ್ಯ. ಆದ್ರೆ ನಾವು ಹೆಚ್ಚಾಗಿ ಅದು ತನ್ನಿಂದ ತಾನೇ ಬಂದ್ಬಿಡ್ತದದು. ನಾನು ಕೂಡ ಎಡಗೈಲಿಂದನೇ ಬರಿತೀನಿ, ಎಡಗೈಲಿಂದನೇ ಕೆಲಸ ಮಾಡ್ತೀನಿ. ಬಟ್ಟಿ ಒಗೆಯೋದಾಗ್ಲಿ, ಭಾಂಡಿ ತೊಳೆಯೋದಾಗ್ಲಿ, ಕಸ ಹುಡುಗೋದಾಗ್ಲಿ ಎಲ್ಲ ಮಾಡ್ತೀನಿ. ಆದ್ರೆ ನನ್ಗ ಕೂಡ ಸಣ್ಣವರಿದ್ದಾಗ ನಮ್ ಟೈಮಿಗೆ ಭಾಳ ಜನನು ಅದಕ್ಕೆ ಏನ್ ಮಾಡ್ತಿದ್ರು, ಅಪೋಸ್ ಮಾಡ್ತಿದ್ರು, ಏ ನಿಮ್ ಮಾಡ್ಬೇಡ ಅಂತ ಬಿಡಿಸ್ತಿದ್ರು. ಈಗಿಲ್ಲ, ಈಗೆಲ್ಲರಿಗೆ ಒಂದಿಷ್ಟು ನಾಲೆಜ್ ಬರೋದ್ ಬಂದಿದ್ರಲಿಂದ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಯಾಕಿರ್ಲಕ್ಕ ಅಂತಾರ. ಆದ್ರೆ ನಾ ಹೇಳೋದೇನು ಅಂತಂದ್ರೆ ಎಡಗೈನೂ ಅಷ್ಟೇ ಬಲಗೈನೂ ಅಷ್ಟೇ. ಅದಕ್ಕಾಗಿ ನಾನು ಈಗ ಅದ್ರದ್ದೇ ಆದಂತ ಒಂದು ಪುಸ್ತಕ ಬರೀಲಕತ್ತೀನಿ, ಎಡಗೈ ಮಹತ್ವ ಅಂತ ಹೇಳಿ. ಅದ್ರೊಳಗ ನಿನ್ನ ಹೆಸರು ಭೀ ಸೇರ್ಸ್ಕೊತೀನಿ ಅಂಕಿತ. ನೀನು ಅದ್ರ ಬಗ್ಗೆ ಯಾವುದೇ ಭಯ ಇರ್ಲಾರ್ದೇನೆ ಮುಂದುವರ್ಸು. ಯಾಕೆ ನಿನಗ ಬಲಗೈಲಿಂದ ಆಗಲ್ಲ ಕೆಲಸ?
ರಾಟಿ ಆದ್ರೆ ಇದ್ರ ನಿಂತೆ ಮಾಡೋದು.
ಆ ಎಡಗೈಲಿಂದೇ ರಾಟಿ ಇರೋದ್ರಲ್ಲಿಂದ ನಿನ್ನ ಬಲಗೈಲಿಂದ ಅದೆಲ್ಲ ರೂಢಿ ತಪ್ಪು ಹೋಗ್ಯಾದ. ಪರವಾಗಿಲ್ಲ, ನೀನು ಅದನ್ನು ನಿನಗೆ ಯಾವುದು ಮನಸ್ಸಿಗೆ ಒಳ್ಳೇದು ಅನಿಸ್ತದ ಅದನ್ನ ಮಾಡ್ಕೊತ ಹೋಗು. ನಿನಗೆ ಒಳ್ಳೇದಾಗ್ಲಿ. ಶುಭ ಹಾರೈಕೆಗಳು. ನಮಸ್ಕಾರ.